ಅಲ್ಲಿ ಭೀಕರ ಯುದ್ಧ ನಡೀತಿದೆ. ಅದರ ಪರಿಣಾಮ ರಾಜ್ಯದ ಉದ್ಯಮಕ್ಕೂ ತಟ್ಟಿದೆ. ಜನಸಾಮಾನ್ಯರ ಮೇಲೂ ಬೆಲೆ ಏರಿಕೆ ಆತಂಕ ಮೂಡಿದೆ. ಅದ್ಯಾಕೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ.
ಇಸ್ರೇಲ್ ಹಮಾಸ್ ನಡುವಿನ ಭೀಕರ ಕಾಳಗ ನಿಲ್ತಲೇ ಇಲ್ಲ. ದಾಳಿ ಪ್ರತಿದಾಳಿ ನಡೀತಿದೆ. ಇಸ್ರೇಲ್ ಸರಣಿ ದಾಳಿಯಿಂದ ಕೆರಳಿ ಕೆಂಡವಾದ ಯೆಮೆನ್ ಹೌತಿ ಬಂಡುಕೋರರು ಇಸ್ರೇಲ್ ಹಡಗುಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಇದರ ಎಫೆಕ್ಟ್ ಆಮದು ರಫ್ತು ಮೇಲೆ ಬಿದ್ದಿದೆ. ಅದರಲ್ಲೂ ರಾಜ್ಯದ ಗೋಡಂಬಿ ಉದ್ಯಮವಂತೂ ಸಂಕಷ್ಟಕ್ಕೆ ಸಿಲುಕಿದೆ. ಕೆಂಪು ಸಮುದ್ರದಲ್ಲಿ ಹಡಗುಗಳ ಮೇಲೆ ಹೌತಿ ಬಂಡುಕೋರರ ದಾಳಿ. ಕಂಟೈನರ್ ಹಡಗು ಸಂಚಾರಕ್ಕೆ ಕುತ್ತು, ಗೋಡಂಬಿ ಉದ್ಯಮಕ್ಕೆ ಪೆಟ್ಟು. ಕೆಂಪು ಸಮುದ್ರದಲ್ಲಿರುವ ಸುಯೇಜ್ ಕಾಲುವೆ ಉದ್ಯಮಕ್ಕೆ ಸಾಕಷ್ಟು ಲಾಭದಾಯಕವಾಗಿದೆ. ಸುತ್ತಿ ಬಳಸಿ ಬರ್ತಿದ್ದ ಅದೆಷ್ಟೋ ಹಡಗುಗಳು ಶಾರ್ಟ್ಕಟ್ ದಾರಿಯಾಗಿರೋ ಸುಯೇಜ್ ಕಾಲುವೆ ಮೂಲಕ ಸಂಚರಿಸ್ತಿವೆ. ಆದರೆ ಇಸ್ರೇಲ್ ಹಡಗುಗಳ ಮೇಲೆ ಹೌತಿ ಬಂಡುಕೋರರು ದಾಳಿ ಮಾಡ್ತಿದ್ದಾರೆ. ಇದರಿಂದಾಗಿ ಆಮದು ರಫ್ತು ನಂಬಿದ್ದ Mangalore ಇನ ಗೋಡಂಬಿ ಉದ್ಯಮಕ್ಕೂ ಪೆಟ್ಟು ಬಿದ್ದಿದೆ. ರಾಜ್ಯದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಗೇರು ಬೀಜ ಸಂಸ್ಕರಣಾ ಘಟಕಗಳಿವೆ. ಅದರಲ್ಲಿ 320ಕ್ಕೂ ಹೆಚ್ಚು ಫ್ಯಾಕ್ಟರಿಗಳು ಕರಾವಳಿಯಲ್ಲಿವೆ. ಈ ಫ್ಯಾಕ್ಟರಿಗಳಿಗೆ ಕಚ್ಚಾ ಗೇರು ಬೀಜ ಬರೋದು ಆಫ್ರಿಕಾ ಖಂಡದಿಂದ. ಆದ್ರೀಗ ಹೌತಿ ಬಂಡುಕೋರರ ದಾಳಿಯಿಂದ ಹಡಗಿನ ಸಂಚಾರದಲ್ಲಿ ವ್ಯತ್ಯಯ ಆಗಿದೆ. ಆಫ್ರಿಕಾದಿಂದ ಕಚ್ಚಾ ಗೋಡಂಬಿ ಬರಲು ತೊಂದರೆಯಾಗ್ತಿದೆ. ಇನ್ನು ರೌಂಡ್ ಹಾಕಿ ಹೆಚ್ಚುವರಿ 6,300 ನಾಟಿಕಲ್ ಮೈಲು ಸಂಚಾರ ಮಾಡಿ ಬಂದರೂ ಸುಮಾರು 15 ದಿನ ಎಕ್ಸ್ಟ್ರಾ ಪ್ರಯಾಣಿಸಬೇಕಾಗಿದೆ. ಜೊತೆಗೆ ಪ್ರತಿ ಕಂಟೈನರ್ ಸಾಗಾಟ ದರ ಸುಮಾರು $2,000ಗಿಂತ ಹೆಚ್ಚಾಗಿದ್ದು, ಗೇರು ಉದ್ಯಮಕ್ಕೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ.
ಆ ಫ್ಲೈಟ್ಗಳು ನಮಗೆ ಜಾಸ್ತಿ ಆದಂಥ ಹೊಡೆತ ನಮಗೆ ಮ್ಯಾನುಫ್ಯಾಕ್ಚರರ್ಸ್ ವ್ಯವಸ್ಥೆಗಳಿಗೆ ಬೀಳುವಂಥದ್ದು. ಅಲ್ಲಿಂದ ಒಂದು ತಿಂಗಳೊಳಗಡೆ ಗೂಡ್ಸ್ ಬರ್ತದೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗಿಗೆ ಅದೇ ರೀತಿಯಲ್ಲಿ ಅಷ್ಟಕ್ಕೆ ನಮ್ಮ ಫ್ಯಾಕ್ಟ್ರಿ ನೆಕ್ಸ್ಟ್ ತಿಂಗಳುಗಳಿಂದ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳುವಂಥ ಆಲೋಚನೆ ಹಾಕಿ ಒಂದು ತಿಂಗಳು ಗೂಡ್ಸ್ ಬರ್ತದೆ, ಅದು ಬಂದ ಕೂಡ ಬರ್ತದೆ. ಇಲ್ಲಿ ಏನಾಗ್ತದೆ, ಡ್ಯೂರೇಷನ್ ಜಾಸ್ತಿ ಆದಾಗ ನಮಗೆ ಇಲ್ಲಿ ಸ್ಟೋರೇಜಿಗೆ ನಮಗೆ ಆರ್ಥಿಕವಾಗಿ ನಮಗೆ ಇನ್ನಷ್ಟು ಹೊಡೆತ ಬೀಳ್ತದೆ.
ಇದಿಷ್ಟೇ ಅಲ್ಲ, ಆಮದಾದ ಗೇರು ಬೀಜಗಳನ್ನ ಫ್ಯಾಕ್ಟರಿಯಲ್ಲಿ ಸಂಸ್ಕರಿಸಲಾಗ್ತಿದೆ. ಸಂಸ್ಕರಿಸಿದ ಗೋಡಂಬಿ ಯುರೋಪ್, ಅಮೆರಿಕ ಸೇರಿ ವಿವಿಧ ದೇಶಗಳಿಗೆ ಹಡಗಿನ ಮೂಲಕವೇ ರಫ್ತು ಮಾಡಲಾಗ್ತಿತ್ತು. ಆದ್ರೀಗ ಆಮದು ಜೊತೆ ರಫ್ತು ಮಾಡೋದಕ್ಕೂ ಕಷ್ಟವಾಗ್ತಿದೆ. ಸದ್ಯ ದೇಶದಲ್ಲಿ 13 ಲಕ್ಷ ಮೆಟ್ರಿಕ್ ಟನ್ ಗೇರು ಆಮದು ಮೇಲೆ ಅವಲಂಬಿತವಾಗಿದೆ. ರಾಜ್ಯದಲ್ಲಿ 300 ಲಕ್ಷ ಟನ್ ಗೇರು ಬೀಜಕ್ಕೆ ಬೇಡಿಕೆ ಇದ್ದು, ಇದರಲ್ಲಿ 50,000 ಟನ್ ಗೇರು ಬೀಜ ರಾಜ್ಯದಲ್ಲಿ ಉತ್ಪಾದನೆಯಾಗ್ತಿದೆ. ಉಳಿದ 2.50 ಲಕ್ಷ ಟನ್ ಗೇರು ಬೀಜ ಆಫ್ರಿಕಾದಿಂದ ಬರ್ತಿದೆ. ಆದ್ರೀಗ ಕಚ್ಚಾ ಗೋಡಂಬಿ ಪೂರೈಕೆಯಾಗದಿರೋದ್ರಿಂದ ಫ್ಯಾಕ್ಟರಿ ಕೆಲಸಗಾರರು ಅತಂತ್ರರಾಗಿದ್ದಾರೆ.
ನಮಗೆ Mangalore ಇಗೆ ಬರುವಂಥದ್ದು ಹೆಚ್ಚಿನ ಗೇರುಬೀಜ ಹಡಗುಗಳಿಗೆ, ಅದರಲ್ಲೂ ಕಂಟೈನರ್ ಹಡಗುಗಳಿಗೆ ಅವರ ಟಾರ್ಗೆಟ್ ಮಾಡ್ತಿದ್ದರಿಂದ ನಮಗೆ ಎಲ್ಲ ಶಿಪ್ಪಿಂಗ್ ಏಜೆಂಟು, ಶಿಪ್ಪಿಂಗ್ ಲೈನ್ನವರು ಸುಯೇಜ್ ಕಾಲುವೆ ಬಿಟ್ಟು ಅವರು ಸೌತ್ ಆಫ್ರಿಕಾ ರೌಂಡ್ ಮಾಡಿ ಪ್ರಮುಖ ಪೋರ್ಟ್ಗಳಿಗೆ ಬರಲಿಕ್ಕೆ ಅವರಿಗೆ 15ರಿಂದ 30 ದಿನ ಬೇಕಾಗ್ತದೆ.
ಕರಾವಳಿಯ ಸಾಂಪ್ರದಾಯಿಕ ಉದ್ಯಮಗಳಲ್ಲಿ ಈ ಗೇರು ಉದ್ಯಮ ಕೂಡ ಒಂದು. ಆದ್ರೀಗ ಆಮದು ರಫ್ತು ಮೇಲೆ ಎಫೆಕ್ಟ್ ಬಿದ್ದಿರೋದ್ರಿಂದ ಗೋಡಂಬಿ ಬಿಸ್ನೆಸ್ ಮೇಲೆ ಎಫೆಕ್ಟ್ ಬಿದ್ದಿದೆ. ಅಶೋಕ್, Tv9, Mangaluru.